ಈ B P, thyroid, diabetes, gangrene, dialysis ಇವೆಲ್ಲ ರೋಗಗಳು ಅಲ್ಲವೇ ಅಲ್ಲ. Actually they are all names given by these so called doctors because they are not telling you how to control the regulation of glucose. ಅಂದ್ರೆ ನಿಮ್ಮ ರಕ್ತಕ್ಕೆ ಗ್ಲೂಕೋಸ್ ಅನ್ನ ನಿಧಾನವಾಗಿ ಸಮತೋಲನದಿಂದ ಸಂಯಮದಿಂದ ಮೆತ್ತಿಗೆ ನಾಲ್ಕು ಮೂರು ಐದು ಗ್ರಾಮ್ ಒಳಗಡೆ ನೀವು ರಿಲೀಸ್ ಮಾಡ್ತಾ ಇದ್ರೆ ಗಂಟೆ ಗಂಟೆಗೂ ಎರಡೆರಡು ಗಂಟೆಗೂ ನಿಮಗೆ ಈ ಗೊಂದಲಗಳೆಲ್ಲ ಉತ್ಪನ್ನ ಆಗೋದಿಲ್ಲ ನಿಮ್ಮ ದೇಹದಲ್ಲಿ. ಅಂದ್ರೆ ನಾವು if we can do something to regulate this, that regulation of glucose is ಮೂಲ ಸ್ತಂಭ. ಅಂದ್ರೆ ಅದನ್ನ ನಿಯಂತ್ರಣಕ್ಕೆ ತಂದುಬಿಟ್ರೆ ನಮಗೆ ರೋಗದ ಸ್ಥಿತಿ ಉತ್ಪಾದನೆ ಆಗೋದಿಲ್ಲ ಮೂಲಭೂತವಾಗಿ. ಅಂದ್ರೆ ನಾವು ನಮ್ಮ ಆಹಾರವನ್ನ ಹೆಂಗೆ ರೂಪಿಸ್ಕೋಬೇಕು? ಬಾಯಿಗೆ ಹೋಗುವ ಪ್ರತಿಯೊಂದು ತುತ್ತಿನಲ್ಲಿ, ಪ್ರತಿಯೊಂದು ಪದಾರ್ಥದಲ್ಲಿ ನಾರಿನ ಅಂಶ ಸಮ್ಮಿಲನ ಆಗಿರಬೇಕು. ಆ ಸಮ್ಮಿಲನ ಆಗಿರೋ ಧಾನ್ಯಗಳೇ ಈ ಅದ್ಭುತವಾದ ಐದು ಸಿರಿಧಾನ್ಯಗಳು. ಹೆಂಗಿದೆ ನಾರು? ಮನೋಫಲಕದಿಂದಾನೇ ಈ ಧಾನ್ಯಗಳನ್ನ ತೆಗೆಯೋದಕ್ಕೆ ಹುನ್ನಾರ ಮಾಡಿದ್ದಾರೆ. ಆದರೆ ಈ ಸಣ್ಣ ಪ್ರಮಾಣದಲ್ಲಿದ್ದ ಈ ಧಾನ್ಯಗಳು ನಾರಿನ ಅಂಶ ಒಳಗಡೆಯಿಂದ ಪದರ ಪದರಗಳಲ್ಲಿ ಹರಡಿದಿರುತ್ತೆ. ಈ ಪದರಗಳಲ್ಲಿ ಈ ಅದ್ಭುತವಾದ ನಾರು ಈ ಗ್ಲೂಕೋಸ್ ಅನ್ನ ಹಿಡಿದು ಹಿಡಿದು ನಿಧಾನವಾಗಿ ಸಮತೋಲನದಿಂದ ನಿಮ್ಮ ರಕ್ತಕ್ಕೆ ಸಣ್ಣ ಕರಳಿನಲ್ಲಿ ಹೀರಿಕೊಂಡು ಸೇರಿಸುವುದರಿಂದ ಯಾವ ನಿಮಿಷದಲ್ಲಿ ನೋಡಿದ್ರು ನೀವು ಕೊರ್ಲೆ ತಿಂದ್ರೆ, ಸಾಮೆ ತಿಂದ್ರೆ, ನವಣೆ ತಿಂದ್ರೆ, ಊದಲು ತಿಂದ್ರೆ, ಆರ್ಕ ತಿಂದ್ರೆ ಈ ಗ್ಲೂಕೋಸ್ ರೆಗ್ಯುಲೇಷನ್ is automatic, ಸ್ವಯಂ ಚಾಲಿತ. ಅದರಷ್ಟಕ್ಕದೇ ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್. ನೀವು ಎರಡೆರಡು ಗಂಟೆಕ್ಕೂ ತಿನ್ನಬೇಕಾಗಿಲ್ಲ. ಈ ಡಾಕ್ಟರ್ಗಳು ಹೇಳ್ದಂಗೆ ಯಾಕೆ ಎರಡೆರಡು ಗಂಟೆಗೆ ತಿನ್ಬೇಕು? ನಿಯಂತ್ರಣ ಇಲ್ಲ, ಅದಕ್ಕೆ ಇಷ್ಟಿಷ್ಟೇ ಎರಡೆರಡು ಗಂಟೆಗೆ ತಿನ್ನಿ ಅಂತ ಇದ್ದಾರೆ. ದೇವರು ಆಲ್ರೆಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ನೀವು ನೂರು ಗ್ರಾಮ್ ಕೊಳೆ ತಿಂದ್ರೆ ಅಂದ್ರೆ ಗ್ಲೂಕೋಸ್ ಇಲ್ವಾ? ಇದರಲ್ಲಿ ಗ್ಲೂಕೋಸ್ ಇದೆ, ಇಲ್ಲ ಅಂತೇನಿಲ್ಲ, ಅರವತ್ತು ಗ್ರಾಮ್ ಇದೆ. ಆದ್ರೆ ಅದ್ರ ಜೊತೆಗೆ ನಾರನ್ನ ಕೂರ್ಸಿದ್ದಾರೆ ದೇವರು. ಅದರಿಂದ ಗ್ಲೂಕೋಸ್ ಅನ್ನ ನಮ್ಮ ರಕ್ತಕ್ಕೆ ಹೀರ್ಕೋಬೇಕು ಅಂದ್ರೆ ಆಲ್ಮೋಸ್ಟ್ ನೂರ ಎಂಟು ಸ್ಟೆಪ್ಸ್ ಬೇಕು.
So it takes five to six hours to release all the glucose. And that is the beauty of these grains. And what do we need? What do we need to be free from diseases? To control and release glucose slowly and steadily. What grain does satisfies this particular characteristic? This beautiful five grains. ಅಂದ್ರೆ ನಿಮಗೆ ಆರೋಗ್ಯ ಬೇಕು ಅಂದ್ರೆ ಯಾವ ಧಾನ್ಯಗಳನ್ನ ನೀವು ತಿನ್ನಬೇಕು? ಈ ಅದ್ಭುತವಾದ ದಿನ ಧಾನ್ಯಗಳನ್ನು ತಿನ್ನ. ಅದಕ್ಕೆ ನಮಗೆ ನಿಜವಾದ ಸಿರಿ ಆರೋಗ್ಯ ಆಗಿರೋದ್ರಿಂದ ಈ ಧಾನ್ಯಗಳನ್ನ ನಾನು ಹದಿನೈದು ವರ್ಷಗಳಿಂದ ಸಿರಿಧಾನ್ಯ ಅಂತ ಕರೆಯಕ್ ಶುರು ಮಾಡಿದೆ. ಇಂಗ್ಲಿಷಲ್ಲಿ ಏನಂತಾರೆ ಇದನ್ನ? ಮಿಲ್ಲೆಟ್ ಅಂತಾರೆ. ಆ ಮಿಲ್ಲಲ್ಲಿ ಸಣ್ಣದಾಗಿ ಬರ್ತಾ ಇದೆ, ಪಿಗ್ಲೆಟು ಬುಕ್ಲೆಟು ಆಮ್ಲೆಟ್ ತೆಗೆದು ಬಿಸಾಕೋದಂತ ಹೆಸರಿಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ಹೋದ ಕಡೆ ಎಲ್ಲ ಹೇಳ್ತಾ ಇರ್ತೀನಿ, ಮಿಲ್ಲೆಟ್ ಅನ್ನೋ ಪದ ಬಳಸಬೇಡಿ, ಧಾನ್ಯ ಅನ್ನೋ ಪದ ಬಳಸಿ ಅಂತ. ಸಿರಿಧಾನ್ಯ ಆರೋಗ್ಯ ಸಿರಿಯನ್ನ ನಮ್ಮೆಲ್ಲರಿಗೂ ಕೊಡುತ್ತೆ. ಎಷ್ಟು ಮಟ್ಟಕ್ಕೆ ಅಂದ್ರೆ ಕಳೆದ ಹದಿನೈದು ವರ್ಷದಿಂದ up into my clinic, ಡಾಕ್ಟ್ರೇ ಗಾಯ ವಾಸಿ ಆಗೋಗಿದೆ, I am able to walk. In fact ಮೂರು ದಿವಸ ಆದ್ಮೇಲೆ ನಿದ್ದೆ ಮಾಡೋಕ್ ಶುರು ಮಾಡಿದ್ದೀನಿ. ಆಯ್ತಪ್ಪ, ಒಳ್ಳೇದಾಗಿದೆ, ಇನ್ನೊಂದು ಮೂರು ಕೆ ಜಿ ತಗೊಂಡೋಗು. H B A one C ಹನ್ನೆರಡಿತ್ತು. Insulin ಬೆಳಗ್ಗೆ ಇಪ್ಪತ್ತು ಯೂನಿಟ್, ಸಾಯಂಕಾಲ ಇಪ್ಪತ್ತು ಯೂನಿಟ್ ತಗೊಳ್ತಾ ಇದ್ರು. ಎಷ್ಟು ದಿವಸದಿಂದ? ಆರು ವರ್ಷದಿಂದ ತಗೊಳ್ತಾ ಇದ್ರು. Twelve H B A one C ಇರೋದು ಮೂರು ತಿಂಗಳಲ್ಲಿ ಏಳಕ್ಕೆ ಬಂತು. ಇನ್ಸುಲಿನ್ ತೆಗೆದು ಬಿಡ್ರಪ್ಪ ಅಂತ ಹೇಳಿದ್ವಿ. ಒಂದೇ ದಿವಸ ತೆಗೆದು ಬಿಟ್ಟಿದ್ದಾರೆ. ಯಾಕಂದ್ರೆ ಇಷ್ಟು ದಿವಸ ತಗೊಂಡು ಕಾಲ್ ಕಾಲ್ ಕಟ್ ಮಾಡಬೇಕಾಗಿದೆ. ಇಲ್ಲಿಗೆ ಬಂದ್ಮೇಲೆ ಮೂರು ತಿಂಗಳಲ್ಲಿ ನನಗೆ ಕಾಲು ವಾಸಿ ಆಯ್ತು, ನಡೀತಾ ಇದ್ದೀನಿ, ದಿವಸ ನಿದ್ದೆ ಮಾಡ್ತಾ ಇದ್ದೀನಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಬೆಳಗ್ಗೆ ಎದ್ದು ಸರಿಯಾಗಿ ಕಕ್ಕ ಮಾಡ್ತಾ ಇದ್ದೀನಿ ಡಾಕ್ಟ್ರೇ ಅಂತ ಹೇಳು. ಆಯ್ತಪ್ಪ, ಎಲ್ಲ ಸರಿ ಹೋಯ್ತಲ್ಲ, ಇನ್ನೊಂದು ಮೂರು ತಿಂಗಳು ತಿನ್ನು, ಆರಾಮಾಗ್ತೀಯಾ ಅಂತ ಮತ್ತೆ ಒಂದು ಐದೈದು ಕೆ ಜಿ ಕೊಟ್ಟು ಕಳಿಸ್ದೆ. ಆರು ತಿಂಗಳಾದ್ಮೇಲೆ ಬರ್ತಾನೆ, ಏನ್ ಹೇಳ್ತಾನೆ, ಡಾಕ್ಟ್ರೇ ನಾಳೆಯಿಂದ ನಾರ್ಮಲ್ ಊಟ ಮಾಡ್ಬೋದಾ ನಾನು? ಇಷ್ಟು ದಿವಸ ನಾನು ಅಬ್ನಾರ್ಮಲ್ ಊಟ ಮಾಡಿಸಿದೀನಿ. ಒಬ್ರಲ್ಲ ಇಬ್ರಲ್ಲ, almost every gangrene case I have cured, they come back and ask me the same question.
ಇದರ ಗಂಭೀರತೆ ಎಷ್ಟು ನೋಡ್ರಿ. ಅಂದ್ರೆ ನಾಳೆ ನಾಡಿದ್ದು ಮೇಲೆ ಹೋಗ್ಬೇಕಾಗಿದ್ದವ್ರನ್ನ ನಾನು ಅದ್ಭುತವಾದ ಸಿರಿಧಾನ್ಯಗಳನ್ನ ತಿನ್ನಿಸಿ ಉಳಿಸಿ ಆರೋಗ್ಯಕರವಾಗಿ ಇಪ್ಪತ್ತೈದು ವರ್ಷದಿಂದ ವಾಸಿ ಆಗಿಲ್ಲ ಅನ್ನುವ ರೋಗವನ್ನ ನಿರ್ನಾಮ ಮಾಡಿ ಕೊಟ್ರೆ, ಆರು ತಿಂಗಳಾದ್ಮೇಲೆ ಬಂದು ನಾರ್ಮಲ್ ಊಟ ಮಾಡ್ತೀನಿ ಅಂದ್ರೆ ಅವನಿಗೆ ನಾನು ಕೊಟ್ಟಿದ್ದು ಅಬ್ನಾರ್ಮಲ್ಲು, ಈಗ ತಿಂತಾ ಇರೋ ಅಕ್ಕಿ ಗೋಧಿನೇ ನಾರ್ಮಲ್ಲು. ಗೂಬೆ ಕೂರ್ಸಿದ್ದಾರೆ ನಮ್ಮ ತಲೆ ಮೇಲೆ ಈ ಕಂಪನಿಗಳು. ಈ ಗೊಬ್ಬರದ ಕಂಪನಿಗಳ ಅಬ್ಬರ ಎಲ್ಲಿ ತನಕ ಹೋಗಿದೆ ಅಂದ್ರೆ ಸ್ಕ್ರೂ ಮಾಡಿ ಒಳಗಡೆ ಕೂರಿಸ್ಬಿಟ್ಟಿದ್ದಾರೆ. ಯಾರು ಇವರೆಲ್ಲರೂ? In fact I have many scientist, many doctors, many engineers, many lecturers, many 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 politicians. ಎಲ್ಲರೂ ಬಂದು ಕೇಳೋದಿಷ್ಟೇನೆ. ನಾನು ಕೊನೆ ತಿಂಗಳಾದ್ಮೇಲೆ ಡಾಕ್ಟ್ರೇ ನಾರ್ಮಲ್ ಊಟ ಮಾಡ್ಬೋದಾ? ಇದು ನಿಮ್ಗೆಲ್ಲರಿಗೂ ನಗು ತರಿಸ್ಬೇಕಾಗಿದ್ದ ವಿಷಯ ಅಂತ ಅನ್ಕೊಂಡಿದ್ರ? ಇಲ್ಲ. I am very serious about this point. ಅಂದ್ರೆ ಅದು ಎಷ್ಟು ಮುಟ್ಟಾಳರಾಗಿದೀವಿ ನಾವು ಅಂತ ಯೋಚನೆ ಮಾಡ್ರಿ. We have become so dumb. ಅಷ್ಟು ಅದ್ಭುತವಾದ ಆರೋಗ್ಯವನ್ನ ಪ್ರಸಾದ ಮಾಡಿರೋ ಈ ಸಿರಿಧಾನ್ಯಗಳನ್ನ ಅಬ್ನಾರ್ಮಲ್ ಊಟ ಅಂತ ಇನ್ನೂ ಯೋಚನೆ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಈ ಗೋಳೆಲ್ಲ ಬಂದಿದ್ದು ಈ ನಲವತ್ತು ಐವತ್ತು ವರ್ಷಗಳಲ್ಲಿ. ಇದು ನಮ್ಮ ಊಟ ಅಲ್ಲ, ನಮ್ಮ ತನ ಅಲ್ಲ, ಇನ್ಫ್ಯಾಕ್ಟ್ ಇಡೀ ಪ್ರಪಂಚದ ತನ ಅಲ್ಲ. ಯಾಕಂದ್ರೆ ನವಣೆ ಅಕ್ಕಿ ಇಟಲಿ ಆಲ್ಪ್ಸ್ ತಪ್ಪಲದಲ್ಲಿ ಬಯಲು ಸೀಮೆಗಳಲ್ಲಿ ಯಥೇಚ್ಛವಾಗಿ ಬೆಳೀತಾ ಇದ್ದಿದ್ದು, ಅದನ್ನು ಇಟಾಲಿಯನ್ ಮಿಲ್ಲೆಟ್ ಅಂತಾರೆ. ಊದಲು ಜಪಾನೀಸ್ ಬೆಟ್ಟಲ ತಪ್ಪಲದಲ್ಲಿ ಆ ಬಯಲು ಸೀಮೆಗಳಲ್ಲಿ ಯಥೇಚ್ಛವಾಗಿ ಬೆಳೀತಾ ಇದ್ದಿದ್ದು ಜಾಪನೀಸ್ ಮಿಲ್ಲೆಟ್ ಅಂತಾರೆ ಊದಲನ್ನ, ಬಾರ್ನಿಯಾರ್ಡ್ ಮಿಲ್ಲೆಟ್ ಅಂತ. ಕೋಡೋ ಚಾವಲ್ ನಮ್ಮ ಆರ್ಕ ಅಕ್ಕಿ, ಹೆಸರೇ ಸೂರ್ಯಂದು ಆದಿ ಬೀಜ ಅದು. ಹಿಮಾಲಯದ ತಪ್ಪಲ ಇವತ್ತಿಗೂ ಈಗಲೂ ಬೆಳೆದ್ಕೊಂಡು ತಿಂತಾ ಇದ್ದಾರೆ ಅಲ್ಲಿ ಜನಾಂಗದವರು. ಅವರು ನೂರು ವರ್ಷ ಬಾಳಿದ್ರೆ ಒಂದು ರೋಗ ಇಲ್ಲ ಅವರು. ಆರ್ಕ ಸಾಮೆ ಅಕ್ಕಿ ತಿಂತಾರೆ. ಸಾಮೆ ಅಕ್ಕಿ ಲಿಟಿಲ್ ಮಿಲ್ಲೆಟ್ ಅಂತಾರೆ. ಆಫ್ರಿಕಾ ಖಂಡದಲ್ಲಿ ಇವತ್ತಿಗೂ ಅಲ್ಪ ಸ್ವಲ್ಪ ಬೆಳೀತಾ ಇದ್ದಾರೆ. ಕೊರ್ಲೆ ಇನ್ನು ಅತಿ ಅದ್ಭುತವಾದ ಧಾನ್ಯ. ಚರಕ ಸಂಹಿತದಲ್ಲಿ ಷಷ್ಠಿಶಾಲಿ ಅಂತ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಅರವತ್ತು ದಿವಸಕ್ಕೆ ತೆನೆ ಕಟ್ಟುತ್ತೆ ಕೊರಲೆ. ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ನಾರು. ನೈನ್ಟೀನ್ ಹಂಡ್ರೆಡ್ ಇಸ್ವಿಗೆ ಮುನ್ನ ಇಡೀ ಅಮೆರಿಕ ಖಂಡದಲ್ಲಿ ಯಥೇಚ್ಛವಾಗಿ ಪುಂಖಾನುಪುಂಖವಾಗಿ ಸಾವಿರಾರು ಮೈಲುಗಟ್ಟಲೆ ಬೆಳೀತಾ ಇದ್ದ ಧಾನ್ಯ ಈ brown top millet, American millet ಅಂತಾರೆ. ನಮ್ಮ ಅದೃಷ್ಟ, ಈ ಐದು ಧಾನ್ಯಗಳು ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಕನುಮಗಳಲ್ಲಿ, ಕಣಿವೆಗಳಲ್ಲಿ ಇವತ್ತಿಗೂ ಅಲ್ಪ ಸ್ವಲ್ಪ ಜೀವಂತವಾಗಿದ್ದವು. ಇಪ್ಪತ್ತು ವರ್ಷ ಹಿಂದೆ ನಾನು ಅಮೆರಿಕ ಬಿಟ್ಟು ಓಡಿ ಬಂದು ಈ ಧಾನ್ಯಗಳ ಬೀಜಗಳನ್ನ ತೆಗೆದು ಮತ್ತೆ ಬೆಳೆಸಿ ಬಳಸಿ ನನ್ನ ರೋಗಿಗಳಿಗೆ ಕೊಟ್ಟು ವಾಸಿ ಪುರಾವೆಯಾಗಿ ಮಾಡಿಕೊಂಡು.